ನಾನು ಬಾನು ಮುಷ್ತಾಕ್ ಅವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಒಂದು ಸಾಂಪ್ರದಾಯಿಕವಾಗಿ ಈ ಕಾರ್ಯಕ್ರಮನ ಸಾಂಪ್ರದಾಯಿಕವಾಗಿ ಏನು ಚಾಮುಂಡಿ ತಾಯಿಗೆ ಪೂಜೆ ಮಾಡಿ, ಆ ತಾಯಿಗೆ ಹೂವನ್ನ ಹಾಕಿ, ಅರಿಶಿನ ಕುಂಕುಮವನ್ನ ಹಾಕಿ, ಗಂಧದ ಕಡ್ಡಿ ಬೆಳಗಿ ಮಂಗಳಾರತಿಯನ್ನ ಮಾಡಿ ಆ ಒಂದು ಆಶೀರ್ವಾದ ತಗೊಂಡಿದ್ದಾನೆ. ಈ ಕಾರ್ಯಕ್ರಮ ಮಾಡಿದ್ರೆ ನಾವು ಬಾನು ಮುಷ್ತಾಕ್ ಅವರನ್ನ ಜಾತ್ಯತೀತವಾದಂತಹ ತತ್ವ ಇರ್ತಕ್ಕಂಥದ್ದ, ಶಾಂತಿ ಪ್ರಿಯೆಯಿಂದ ಇರ್ತಕ್ಕಂತಹ ಒಬ್ಬರು ಮಹಿಳೆ ಇರ್ತಕ್ಕಂಥದ್ದು ನಾವು ಒಪ್ಕೋಬಹುದು. ಹಿಂದೂ ಧರ್ಮದಲ್ಲಿ ಅರಿಶಿನ ಕುಂಕುಮ ಅಂತಕ್ಕಂಥದಕ್ಕೆ ಬಹಳ ಗೌರವ ಇದೆ, ಬಹಳ ಬೆಲೆ ಇದೆ. ಒಂದು ಯಾವ್ದಾರ ಒಳ್ಳೆ ಕಾರ್ಯಕ್ರಮಗಳು, ಮನೆಯಲ್ಲಿ ನಡೆದಂತ ಕಾರ್ಯಕ್ರಮಗಳು, ದೇವಾಲಯದಲ್ಲಿ ನಡೆದಂತ ಕಾರ್ಯಕ್ರಮಗಳಿರ್ಬೋದು, ಮಹಿಳೆಯರಿಗೆ ಅರಿಶಿನ ಕುಂಕುಮವನ್ನ ಕೊಟ್ಟು ಮುತ್ತೈದೆಯಾಗಿ ಬದುಕಿ ಅಂತಕ್ಕಂಥದನ್ನ ಆಶೀರ್ವಾದ ಮಾಡ್ತಕ್ಕಂಥದ್ದು ನಾವು ನೋಡ್ಕೊಂಡ್ ಬಂದಿದ್ದೀವಿ. ನಾವು ಈ ವಿಚಾರ ಅವರಿಗೆ ಗೊತ್ತಿರ್ತಕ್ಕಂಥ ವಿಚಾರ ಬಾನು ಮುಷ್ತಾಕ್ ಅವರಿಗೆ. ಅವರು ಕೂಡ ಒಬ್ಬ ಮಹಿಳೆಯಾಗಿ ಇಟ್ಕೊಂಡು ಇನ್ನೊಂದು ಧರ್ಮದ ಭಾವನೆಗಳಿಗೆ ನೋವಾಗ ರೀತಿ ಮಾತಾಡಿರ್ತಕ್ಕಂಥದ್ದಿಲ್ಲ, ಅದು ಮಹಾ ಅಪರಾಧ. ಮತ್ತು ಸರ್ಕಾರ ಯಾವುದೇ ಆಡಳಿತ ಪಕ್ಷಗಳಿರಲಿ, ಇಂತಹ ಕಾರ್ಯಕ್ರಮಗಳಿಗೆ ಆಯ್ಕೆ ಮಾಡೋ ಸಂದರ್ಭದಲ್ಲಿ ಅವರ ಹಿನ್ನೆಲೆಗಳನ್ನು ನಾವು ನೋಡೋಕ್ಕಾಗಲ್ಲ. ಯಾವುದೇ ಧರ್ಮದವರು ಇರ್ಬೋದು, ಆ ಧರ್ಮ ಈ ಧರ್ಮ ಅಂತಲ್ಲ. ಬಾನು ಮುಷ್ತಾಕ್ ಅವರು 2023ರಲ್ಲಿ ಹಿಂದೂ ಸಾಂಪ್ರದಾಯಿಕವಾದ ವಿರುದ್ಧವಾಗಿ ಮಾತಾಡಿರ್ತಕ್ಕಂಥ ವಿಚಾರ ತಿಳಿದು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವ್ರಿಗೆ ಉದ್ಘಾಟನೆ ಆಹ್ವಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಸರ್ಕಾರದ ಮೇಲೆ ನಾವು ಅನುಮಾನ ಮಾಡಬೇಕಾಗತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಬಾನು ಮುಷ್ತಾಕ್ ರವರು ನಮ್ಮ ಏನು ಸಾಂಪ್ರದಾಯಿಕವಾಗಿ ಚಾಮುಂಡಿ ತಾಯಿಗೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತು ಜೊತೆ ದಸರಾ ಜಂಬೂ ಸವಾರಿ ಸಂದರ್ಭದಲ್ಲಿ ಆಗ್ತಕ್ಕಂಥ ಅಷ್ಟು ಪೂಜೆ ಪುನಸ್ಕಾರಗಳನ್ನ ಅವ್ರು ಈಗ ಹೊಸದಾಗಿ ನಮ್ಗೆ ಮಾಡಬೇಕಿಲ್ಲ, ಈ ಹಿಂದೆ ಮಾಡ್ಕೊಂಡು ಏನ್ ಬರ್ತಿದ್ದಾರೆ ಆ ಒಂದು ಇನ್ವಾಲ್ವ್ಮೆಂಟ್ ಅವ್ರು ಮಾಡ್ಕೊಂತ ಅಂತಂದ್ರೆ ನಾವು ಸಂತೋಷ ಪಡ್ತೀವಿ. ಇಲ್ಲ ಅಂತ ಅಂದ್ರೆ ನಾವು ಇದ್ರ ಬಗ್ಗೆ ವಿರೋಧವನ್ನು ನಾವು ನಂತರ ವಿರೋಧವನ್ನು ವ್ಯಕ್ತಪಡಿಸ್ತೀವಿ, ನಮ್ಮ ಧಾರ್ಮಿಕ ಧಕ್ಕೆ ತಂದ್ರೆ. ಬಾನು ಮುಷ್ತಾಕ್ ರವರು ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ನಮ್ಮ ಕರ್ನಾಟಕದ ಮಹಿಳೆ ಹೆಮ್ಮೆ. ಎಲ್ಲ ಒಂದ್ ಕಡೆ ನಮ್ಗಿದು ತುಂಬಾ ಸಂತೋಷ ಪಡ್ತಕ್ಕಂಥ ವಿಚಾರ. ಆದ್ರೆ ಜನಸಾಹಿತ್ಯ ಸಮ್ಮೇಳನ 2023ರಲ್ಲಿ ನಡೆದಂತಹ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಅವ್ರು ಮಾತಾಡಿರ್ತಕ್ಕಂಥ ವಿಚಾರಗಳ ಹಿಂದೂ ಬಾಂಧವರಿಗೆ ಭಾವನಾತ್ಮಕವಾಗಿ ಕೆರಳಿಸ್ತಕ್ಕಂಥದ್ದು, ಮನಸ್ಸಿಗೆ ನೋವಾಗ್ತಕ್ಕಂಥ ವಿಚಾರಗಳನ್ನು ಅವ್ರು ಪ್ರಸ್ತಾಪವನ್ನು ಮಾಡಿದ್ದಾರೆ. ಇಂತಹ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬರು ಮಹಿಳೆ ಈ ರೀತಿ ಮಾತಾಡಿರ್ತಕ್ಕಂಥದ್ದು ಬಹುಶಃ ಅದು ನಮಗಳ ಏನು ಹಿಂದೂ ಧಾರ್ಮಿಕವಾಗಿ ಆ ಒಂದು ಭಾವನೆಯಲ್ಲಿರ್ತಕ್ಕಂಥ ನಮ್ಮೆಲ್ಲರೂ ಕೂಡ ಅದು ಒಂಥರ ಬೇಸರ ತರ್ತಕ್ಕಂಥ ವಿಚಾರ ಇದು. ಹಿಂದೂ ಧರ್ಮದಲ್ಲಿ ಅರಿಶಿಣ ಕುಂಕುಮ ಅಂತಕ್ಕಂಥದ್ದಕ್ಕೆ ಬಹಳ ಗೌರವ ಇದೆ, ಬಹಳ ಬೆಲೆ ಇದೆ. ಒಂದು ಯಾವ್ದಾರ ಒಳ್ಳೆ ಕಾರ್ಯಕ್ರಮಗಳು, ಮನೆಯಲ್ಲಿ ನಡೆದಂಥ ಕಾರ್ಯಕ್ರಮಗಳಿರ್ಬೋದು, ದೇವಾಲಯದಲ್ಲಿ ನಡೆದಂಥ ಕಾರ್ಯಕ್ರಮಗಳಿರ್ಬೋದು, ಮಹಿಳೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಮುತ್ತೈದೆಯಾಗಿ ಬದುಕಿ ಅಂತಕ್ಕಂಥದ್ದನ್ನು ಆಶೀರ್ವಾದ ಮಾಡ್ತಕ್ಕಂಥದ್ದು ನಾವು ನೋಡ್ಕೊಂಡ್ ಬಂದಿದ್ದೀವಿ. ನಾವು ಈ ವಿಚಾರ ಅವರಿಗೆ ಗೊತ್ತಿರ್ತಕ್ಕಂಥ ವಿಚಾರ, ಬಾನು ಮುಷ್ತಾಕ್ ಅವ್ರಿಗೆ. ಅವರು ಕೂಡ ಒಬ್ಬರು ಮಹಿಳೆಯಾಗಿ ಇದ್ಕೊಂಡು ಇನ್ನೊಂದು ಧರ್ಮದ ಭಾವನೆಗಳಿಗೆ ನೋವಾಗೋ ರೀತಿ ಮಾತಾಡಿರ್ತಕ್ಕಂಥದ್ದಿಲ್ಲ, ಅದು ಮಹಾ ಅಪರಾಧ. ಜೊತೆಲಿ ಅವ್ರು ವಕೀಲರು ಕೂಡ ಅಂತಕ್ಕಂಥದ್ದು ಕೂಡ ನಮಗೆ ಗೊತ್ತಾಗಿದೆ. ಅವರೊಬ್ರು ವಕೀಲ ಮಹಿಳೆಯಾಗಿದ್ಕೊಂಡು ಈ ರೀತಿ ಮಾತಾಡಿರ್ತಕ್ಕಂಥದ್ದು ಸರ್ಕಾರ ಬಹುಶಃ ನಾಡ ಹಬ್ಬ ದಸರಾ ಅಂತ ಹೇಳಿದ್ರೆ ಇತಿಹಾಸ, ಧಾರ್ಮಿಕ, ಸಾಂಪ್ರದಾಯಿಕ, ಭಾವನಾತ್ಮಕವಾಗಿ ದೇಶದಲ್ಲಿರ್ತಕ್ಕಂಥ, ಬರೀ ಕರ್ನಾಟಕ, ಮೈಸೂರಲ್ಲ, ರಾಜ್ಯ ಅಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥವ್ರೆಲ್ಲ ಕೂಡ ದಸರಾವನ್ನು ನೋಡ್ತಕ್ಕಂಥ ಬರ್ತಕ್ಕಂಥದ್ದು. ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಮೈಸೂರಿನ ದಸರಾ ಅಂತ ಹೇಳಿದ್ರೆ ವಿದೇಶಗಳಿಂದೆಲ್ಲ ಕೂಡ ಬರ್ತಾರೆ ಮೈಸೂರಿನ ದಸರಾವನ್ನ ನೋಡಲಿಕ್ಕೆ. ಇಂಥ ಸಂದರ್ಭದಲ್ಲಿ ಬಾನು ಮುಷ್ತಾಕ್ರವರ ಆಯ್ಕೆಯನ್ನ ಬಹಳಷ್ಟು ಜನ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ವಿರೋಧ ವ್ಯಕ್ತಪಡಿಸ್ಲಿಕ್ಕೆ ಹೋಗಲ್ಲ. ನಾನು ಬಾನು ಮುಷ್ತಾಕ್ರವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಒಂದು ಸಾಂಪ್ರದಾಯಿಕವಾಗಿ ಈ ಕಾರ್ಯಕ್ರಮನ ಸಾಂಪ್ರದಾಯಿಕವಾಗಿ ಏನು ಚಾಮುಂಡಿ ತಾಯಿಗೆ ಪೂಜೆ ಮಾಡಿ, ಆ ತಾಯಿಗೆ ಹೂವನ್ನು ಹಾಕಿ, ಅರಿಶಿನ ಕುಂಕುಮವನ್ನು ಹಾಕಿ, ಗಂಧದ ಕಡ್ಡಿ ಬೆಳಗಿ ಮಂಗಳಾರತಿಯನ್ನ ಮಾಡಿ ಆ ಒಂದು ಆಶೀರ್ವಾದ ತಗೊಂಡಿದ್ದಾನೆ. ಈ ಕಾರ್ಯಕ್ರಮ ಮಾಡಿದ್ರೆ ನಾವು ಬಾನು ಮುಷ್ತಾಕ್ರವ್ರನ್ನ ಜಾತ್ಯತೀತವಾದಂತಹ ತತ್ವ ಇರತಕ್ಕಂಥದ್ದು, ಶಾಂತಿ ಪ್ರಿಯೆಯಿಂದ ಇರ್ತಕ್ಕಂತಹ ಒಬ್ಬರು ಮಹಿಳೆ ಅಂತಕ್ಕಂಥದ್ದು ನಾವು ಒಪ್ಕೋಬಹುದು. ಇಲ್ಲ ಅಂತ ಅಂತ ಹೇಳಿದ್ರೆ ಅವರು ಉದ್ದೇಶನೇ ಬೇರೆ, ಅವ್ರು ಮಾತಾಡ್ತಕ್ಕಂಥ ಮಾತುಗಳು ಸಾಹಿತ್ಯ ಸಮ್ಮೇಳನಗಳಲ್ಲಿ ಜನರುಗಳನ್ನ ಮೆಚ್ಚಿಸ್ಕೊಳ್ತಕ್ಕಂಥ ಮಾತೇ ಅಷ್ಟಾಗಿರ್ತಕ್ಕಂಥದ್ದು ಅಂತಕ್ಕಂಥ ವಿಚಾರಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಸರ್ಕಾರ ಯಾವುದೇ ಆಡಳಿತ ಪಕ್ಷಗಳಿರಲಿ, ಇಂತಹ ಕಾರ್ಯಕ್ರಮಗಳಿಗೆ ಆಯ್ಕೆ ಮಾಡೋ ಸಂದರ್ಭದಲ್ಲಿ ಅವ್ರ ಹಿನ್ನೆಲೆಗಳನ್ನು ನಾವು ನೋಡಬೇಕಾದ್ರೆ ಯಾವುದೇ ಧರ್ಮದವ್ರು ಇರ್ಬೋದು, ಆ ಧರ್ಮ ಈ ಧರ್ಮ ಅಂತಲ್ಲ. ಬಾನು ಮುಷ್ತಾಕ್ರವರು 2023ರಲ್ಲಿ ಹಿಂದೂ ಸಾಂಪ್ರದಾಯಿಕವಾಗ ವಿರುದ್ಧವಾಗಿ ಮಾತಾಡಿರ್ತಕ್ಕಂಥ ವಿಚಾರ ತಿಳಿದು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವ್ರಿಗೆ ಉದ್ಘಾಟನೆಗೆ ಆಹ್ವಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಸರ್ಕಾರದ ಮೇಲೆ ನಾವು ಅನುಮಾನ ಮಾಡಬೇಕಾಗತ್ತೆ. ಇಲ್ಲಿ ಧರ್ಮ ಧರ್ಮಗಳ ಮಧ್ಯೆ ರಾಜಕೀಯವನ್ನ ಬೆರೆಸಿ, ದ್ವೇಷಗಳನ್ನ ಬೆರೆಸಿ ಉದ್ದೇಶಪೂರ್ವಕವಾಗಿ ಈ ಒಂದು ತಂತ್ರಗಾರಿಕೆ ರಾಜಕೀಯವನ್ನ ಎಲ್ಲಿ ಸರ್ಕಾರ, ಈಗಿರ್ತಕ್ಕಂಥ ಸರ್ಕಾರ ಮಾಡ್ತಿದೆ ಅಂತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಮೇಲ್ನೋಟಕ್ಕೆ ಕಂಡುಬರ್ತಕ್ಕಂಥ ವಿಚಾರ. ಹಾಗೆ ಇದ್ರ ಬಗ್ಗೆ ತೀಕ್ಷ್ಣವಾಗಿ ಸರ್ಕಾರ ಮತ್ತು ಬಾನು ಮುಷ್ತಾಕ್ರವರು ಜನರ ಭಾವನೆಗೆ ನೋವಾಗದ ರೀತಿ ನಡ್ಕೋಬೇಕು ಅಂತಕ್ಕಂಥದ್ದು ಆವಾಗ ನಾವು ಒಪ್ಕೋತೀವಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಬಾನು ಮುಷ್ತಾಕ್ರವರು ನಮ್ಮ ಏನು ಸಾಂಪ್ರದಾಯಿಕವಾಗಿ ಚಾಮುಂಡಿ ತಾಯಿಗೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತು ಜೊತೆಲಿ ದಸರಾ ಜಂಬೂ ಸವಾರಿ ಸಂದರ್ಭದಲ್ಲಿ ಆಗ್ತಕ್ಕಂಥ ಅಷ್ಟು ಪೂಜೆ ಪುನಸ್ಕಾರಗಳನ್ನ ಅವರು ಈಗ ಹೊಸದಾಗಿ ನಮ್ಗೇನು ಮಾಡೋದ್ ಬೇಕಿಲ್ಲ, ಈ ಹಿಂದೆ ಮಾಡ್ಕೊಂಡು ಏನ್ ಬರ್ತಿದ್ದಾರೆ ಆ ಒಂದು ಇನ್ವಾಲ್ವ್ಮೆಂಟ್ ಇಲ್ಲಿ ಅವ್ರು ಮಾಡ್ತು ಅಂತ ಅಂತಂದ್ರೆ ನಾವು ಸಂತೋಷ ಪಡ್ತೀವಿ. ಇಲ್ಲ ಅಂತ ಅಂದ್ರೆ ನಾವು ಇದ್ರ ಬಗ್ಗೆ ವಿರೋಧವನ್ನು ನಾವು ನಂತರ ವಿರೋಧವನ್ನು ವ್ಯಕ್ತಪಡಿಸ್ತೀವಿ. ನಮ್ಮ ಧಾರ್ಮಿಕಕ್ಕೆ ಧಕ್ಕೆ ತಂದ್ರೆ ಏನೀಗ ಅವರು 2023ರಲ್ಲಿ ನಡೆದಂತಹ ಸಮ್ಮೇಳನ, ಆ ಸಮ್ಮೇಳನ ಜನ ಸಾಹಿತ್ಯ ಸಮ್ಮೇಳನ, ಈ ಸಮ್ಮೇಳನದಲ್ಲಿ ಮಾತಾಡಿದಾರಲ್ಲ, ಆ ಮಾತು ಈಗ ಏನು ಹೊರಗಡೆ ಬಂದಿದೆ ಅದನ್ನು ಅವ್ರು ಅರ್ಥ ಮಾಡ್ಕೊಂಡಿದ್ದನ್ನು ಅವರು ಯಾವುದೇ ರೀತಿ ಗೊಂದಲ ಆಗದ ರೀತಿಯಲ್ಲಿ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.